ನಾನು ಚೇಂಬರ್ಗೆ ಇಪ್ಪತ್ತೆ ಮೊದಲನೇ ಬಾರಿ ಕ ಚೇಂಬರಲ್ಲಿ ಕಾಲಿಡ್ತಾ ಇರೋದು ನಮ್ಮಂಥ ಪುಟ್ಟ ಕಲಾವಿದರಿಗೆ ಚೇಂಬರ್ ಎಲ್ಲಿದೆ ಅಂತ ಗೊತ್ತಿಲ್ಲ ಸೊ ಹಂಗಾಗಿ ನನಗೆ ಇವತ್ತು ಮಾಧ್ಯಮ ಮುಖಾಂತರ ತುಂಬ ಸಹಾಯ ಆಯಿತು ನನಗೆ ವಂಚನೆ ಆಗಿತ್ತು ಅಂತ ಆರೋಪ ಮಾಧ್ಯಮ ಮುಖಾಂತರ ಆರೋಪ ಮಾಡಿದಾಗ ನನಗೆ ಸಹಾಯ ಸಿಕ್ತು ಹಂಗಾಗಿ ಇವತ್ತು ಎಲ್ಲೋ ಒಂದು ಕಡೆ ನಾನು ಚೇಂಬರ್ ಕಂಪ್ಲೇಂಟ್ ಮಾಡಿದಾಗ ನಾನು ಒಂದು ನನಗಾಗಿರೋ ವಂಚನೆ ನಯ ಸಿಗುತ್ತೆ ಅಂದ್ಬಿಟ್ಟು ಚೇಂಬರ್ ಮೊದಲೇ ಬಾರಿ ಈಗ ಬದಲಾಗಿ ಸ್ಟೇಷನ್ ಇದು ನಮ್ದು ಸಿನಿಮಾ ಕುಟುಂಬ ಫಸ್ಟ್ ಕುಟುಂಬದಲ್ಲಿ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೋಣ ಈ ಅಣ್ಣ ತಮ್ಮಂದ್ರ ಸಂಪರ್ಕ ಇರುತ್ತೆ ಸೊ ಒಂದು ಫ್ಯಾಮಿಲಿ ಅಂತ ಇಟ್ ಫ್ಯಾಮಿಲಿ ಫಸ್ಟ್ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೋಣ ಇಲ್ಲಿ ಆಗದೆ ಇದ್ದ ಪಕ್ಷಕ್ಕೆ ತಗೊಂಡಿರೋ ವ್ಯಕ್ತಿ ನಾನು ಯಾವುದೋ ಅಮೌಂಟ್ ತಗೊಂಡಿಲ್ಲ ಅಥವಾ ನನ್ಗೆ ಯಾರು ನ್ಯಾಯ ಸಿಗ್ಲಿಲ್ಲ ಅಂದಾಗ ನಾನು ಕಾನೂನು ಮರೆಯ ಹೋಗ್ತೀನಿ ಫಸ್ಟ್ ನಮ್ಮ ಅಣ್ಣವರು ಹಾಕಿರೋ ಗುನಾದಿ ಕುಟುಂಬ ನಮ್ಮ ಕುಟುಂಬದಲ್ಲಿ ಕನ್ನಡ ಚಿತ್ರ ಎಲ್ಲ ಒಂದಾಗಿರೋಣ ಯಾವುದೇ ಕಾರಣಕ್ಕೂ ದೂರ ಆಗ್ಬಾರ್ದು ಅನ್ನೋ ಒಂದು ಯೋಚನೆ ಇಟ್ಕೊಂಡು ನನ್ನ ಚೇಂಬರ್ ಬಂದಿರೋದು ಚೇಂಬರ್ ಅಲ್ಲಿ ನ್ಯಾಯ ಸಿಕ್ಕೇ ಪಕ್ಷಕ್ಕೆ ಅಂದ್ರೆ ಚೇಂಬರ್ ನಂಬಿಕೆ ಇದೆ ಬಟ್ ತಗೊಂಡಿರೋ ವ್ಯಕ್ತಿ ಯಾವುದೇ ಕಾರಣಕ್ಕೂ ಚೇಂಬರ್ ಸಂಪರ್ಕ ಮಾಡಿದ್ರೆ ಅವ್ರಿಗೂ ಏನು ಸಪೋರ್ಟ್ ಮಾಡಿಲ್ಲ ಅಂದಾಗ ನಾನು ಕಾನೂನು ಹೋರಾಟ ಮಾಡ್ತೀನಿ ಅದನ್ನು ಅಧ್ಯಕ್ಷ ಗಮನಕ್ಕೆ ತಂದು ಹೇಳ್ತೀನಿ ಎಷ್ಟು ಅಮೌಂಟ್ ಕೊಟ್ಟಿದ್ರಿ ಯಾವ ಕಾರಣಕ್ಕೆ ಕೊಟ್ಟಿದ್ರಿ ಸೊ ಈಗ ಕೊಡೋ ಟೈಮಲ್ಲಿ ಇದ್ದಂತ ಕಾರಣ ಬದಲಾಗಿದೆಯಾ ಹೆಂಗೆ ಸರ್ ನಾನು ನನಗೆ ಎರಡ್ ಸಾವಿರದ ಹದಿನಾರು ಪರಿಚಯ ಆಗ್ತಾರೆ ಅವರು ನನ್ನ ಪರಿಚಯ ಜಿಮ್ ಅಲ್ಲಿ ಪರಿಚಯ ಆದಾಗ ಅವರು ಒಬ್ಬ ನಿರ್ದೇಶಕರು ಎಲ್ಲೋ ಒಂದು ಕಡೆ ಸಿನಿಮಾ ಮಾಡ್ತಾರೆ ಅವಕಾಶ ಮಾಡ್ಕೊಡ್ತಾರೆ ಒಂದು ಆಸೆ ಇತ್ತು ಅದ್ರ ಜೊತೆಗೆ ನಾನು ಸುದೀಪ್ ಸರ್ ಅಭಿಮಾನಿ ಅಂದ್ಬಿಟ್ಟು ಸುದೀಪ್ ಸರ್ ನೋಡಬೇಕು ಅಂದ್ರೆ ಕರ್ಕೊಂಡು ಸುದೀಪ್ ಸರ್ನ ಪರಿಚಯ ಮಾಡಿಕೊಡ್ತಾರೆ ಪರಿಚಯ ಆದಾಗ ಅವ್ರ ಸಂಪರ್ಕ ಇಟ್ಕೊಂಡಾಗ ಎಲ್ಲೋ ಒಂದು ಕಡೆ ಅವರ ವ್ಯಕ್ತಿಗೋಸ್ಕರ ಅವರ ಪರ್ಸನಲ್ ಇಶ್ಯೂಗೋಸ್ಕರ ನನ್ನ ಸಾಲ ಹೋಗಿ ಮೂರು ಲಕ್ಷ ದುಡ್ಡು ತಗೊಳ್ತಾರೆ ಅದು ಮೂರು ಲಕ್ಷ ಒಂಬತ್ತು ಲಕ್ಷ ಹೋಗುತ್ತೆ ಅದು ಜಾಸ್ತಿ ಆಗ್ತಾ ಇತ್ತೆ ಕೊನೆಗೆ ಇನ್ನೂರೈವತ್ತು ಗ್ರಾಮ್ ಗೋಲ್ಡ್ ಪ್ಲಜ್ ಮಾಡಿ ಕೊಡಿದ್ನಿ ಇಪ್ಪತ್ತೆರಡು ಲಕ್ಷ ನನಗೆ ಆಕ್ಚುಲಿ ಬರಬೇಕಾಗಿರೋದು ಬಟ್ ಇದರಲ್ಲಿ ಸುದೀಪ್ ಸಾರ್ ಏನೂ ಇನ್ವಾಲ್ವ್ಮೆಂಟ್ ಇಲ್ಲ ನಾನು ಹೇಳಿಲ್ಲ ಬಟ್ ಅವ್ರ ಹೆಸರು ನನಗೆ ವಂಚನೆ ಮಾಡಿದ್ರು ಬಿಕಾಸ್ ಅಂದ್ರೆ ನನ್ನ ಅವರ ಅಭಿಮಾನಿಯ ಒಂದು ರೀಸನ್ ಅದನ್ನ ಇನ್ಕೇಸ್ ಮಾಡ್ಕೊಂಡು ಅವರು ನನ್ನ ಸಿನಿಮಾ ಕಲಾವಿದ ಅವಕಾಶ ಕೊಡ್ತೀನಿ ಅಂತ ಅದೊಂದು ಸುಳ್ಳು ಹೇಳಿ ಈ ಕಡೆ ಸುದೀಪ್ ಸರ್ನ ಪರಿಚಯ ಮಾಡ್ಕೊಡ್ತೀನಿ ಕ್ರಿಕೆಟ್ ಆಡಿಸ್ತೀನಿ ಸೀಸಲ್ ಅಂತ ಹೇಳಿ ಅವರು ಅವ್ರ ಸ್ವಾರ್ಥಕ್ಕೆ ಏನ್ ಬೇಕೋ ಅದನ್ನ ಯೂಸ್ ಮಾಡ್ಕೊಂಡು ನನ್ನನ್ನ ಪಕ್ರಾ ಮಾಡ್ಬಿಟ್ಟು ಕ್ರಿಕೆಟ್ ಕೂಡ ಹಣ ಮಾತ್ರ ಬೇರೆ ಬೇರೆ ನನ್ನ ಗಮನಕ್ಕೆ ಬಂದಿಲ್ಲ ಬಟ್ ತುಂಬಾ ಜನ ಹೇಳ್ತಿದ್ರು ಈ ತರ ತಗೊಂಡಿದಾರೆ ಅಂತ ಬಟ್ ಅದು ನನ್ಗೆ ಗೊತ್ತಿಲ್ಲ ಬಟ್ ನನ್ನ ಹತ್ರ ತಗೊಂಡಿಲ್ಲ ಕ್ರಿಕೆಟ್ ವಿಷಯಕ್ಕೆ ತಗೊಂಡಿಲ್ಲ ಅವ್ರ ಪರ್ಸನಲ್ ಗೋಸ್ಕರ ಅಮೌಂಟ್ ತಗೊಂಡು ಬಟ್ ನನ್ನನ್ನ ಅಲ್ಲಿ ಆಡಿಸ್ತೀನಿ ಸುದೀಪ್ ಸರ್ ಸಂಪರ್ಕ ಕೊಡ್ತೀನಿ ಸಿನಿಮಾ ಮಾಡಿಸ್ತೀನಿ ಸಿನಿಮಾದಲ್ಲಿ ಬೆಳೆಸ್ತೀನಿ ಅನ್ನೋ ಒಂದು ಹೇಳಿಕೆ ಕೊಟ್ಕೊಂಡಾಗ ನಾನೆಲ್ಲ ಒಂದು ಕಡೆ ಒಬ್ಬ ನಮಗೆ ಗಾಡ್ ಫಾದರ್ ಯಾರೋ ಒಬ್ಬ ಡೈರೆಕ್ಟರ್ ಸಿಕ್ಕವರೆ ನಮ್ಗೆ ಬೆನಿಫಿಟ್ ಮಾಡ್ತಾರೆ ಅವಕಾಶ ಕೊಡ್ತಾರೆ ಸಿನಿಮಾ ಕ್ಷೇತ್ರದಲ್ಲಿ ಬೆಳಿಬಹುದು ನಮ್ಮ ಕನಸು ಏನಿದ್ರು ಇಲ್ಲಿ ಸ್ಟಾರ್ ಆಗಿ ಬದುಕಬಹುದು ಅಥವಾ ಸಿನಿಮಾ ಕ್ಷೇತ್ರ ಇನ್ನ ಹೆಸರು ಮಾಡ್ಬೋದು ಆಸೆಗೋಸ್ಕರ ನಾವು ಸಂಪರ್ಕ ಬೆಳೆಸ್ಕೊಳಕೋಸ್ಕರ ನಾನು ಮೋಸ ಹೋಗಿದ್ದೀನಿ ಈಗ ಫೈನಲಿ ನಿಮ್ಮ ನಿಲುವೆ ನನ್ನ ನಿಲುವು ಅಧ್ಯಕ್ಷರ ಮೇಲೆ ನಂಬಿಕೆ ಇದೆ ನಮ್ಮ ಕುಟುಂಬದಲ್ಲಿ ಇದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ನಂದಕಿಶೋ ಅವ್ರನ್ನ ಕರೆದು ಮಾತಾಡಿ ಸಾಲ್ವ್ ಪ್ರಾಬ್ಲಮ್ ಸಾಲ್ವ್ ಬರುತ್ತೆ ಅಂತ ನಂಬಿಕೆ ಇದೆ ಇಲ್ಲ ಅವ್ರ ಸಂಪರ್ಕ ಮಾಡಿದ್ರು ಅವ್ರ ಕಡೆಯೊಬ್ರು ಸಂಪರ್ಕ ಮಾಡಿ ಮಾಧ್ಯಮದಲ್ಲಿ ಬರ್ತಾ ಇರೋದನ್ನ ನ ಸ್ಟಾಪ್ ಮಾಡಿ ಅಂತ ಹೇಳಿದ್ರು ಹೊರತು ಪ್ರಾಬ್ಲಮ್ ಸಾಲ್ವ್ ಮಾಡೋಕೆ ಯಾರು ಟ್ರೈ ಮಾಡಿದ ಸೊ ಅದಕ್ಕೆ ಮೂರ್ ದಿನ ವೆಯ್ಟ್ ಮಾಡಿದೆ ಮೂರು ದಿನದ ಮಾಧ್ಯಮದಲ್ಲಿ ಬರ್ತಾ ಇತ್ತು ತಪ್ಪು ಮಾಡಿರೋ ರೀತಿ ಯಾವತ್ತು ಮುಂದೆ ಬರಲ್ಲ ಅಂತ ಇದೆ ಎಕ್ಸಾಂಪಲ್ ಯಾಕಂದ್ರೆ ತುಂಬಾ ವೈರಲ್ ಆಗಿದೆ ಇಶ್ಯೂ ಬಟ್ ಅವರು ಸತ್ಯ ಒಂದು ಚಾನಲ್ಗೆ ಹೇಳಿದರೆ ನಾನು ದುಡ್ಡೇ ತಗೊಂಡಿಲ್ಲ ಅಂತ ಸುಳ್ಳು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ

ಸೊ ಇಲ್ಲಿ ಈಗ ನಾನು ನಮ್ಮ ಪ್ರೊಡ್ಯೂಸರ್ ನ ಕರ್ಕೊಂಡ್ಬರ ಕಲಾ ಇದಾಗಿ ನನ್ನ ಪರ್ಸನಲ್ ಕಲಾವಿದನಾಗಿ ಕರ್ನಾಟಕ ಚಲನಚಿತ್ರ ಮಂಡಳಿ ಕಲಾವಿದರಿಗೆ ನಿಂತ್ಕೊಂಡರೆ ಕಲಾವಿದರದಲ್ಲಿ ನಿರ್ದೇಶಕರಾಗಬಹುದು ನಿರ್ಮಾಪಕರಾಗಬಹುದು ಅಥವಾ ನಿರ್ದೇಶಕರಿಗೆ ಆದ್ರೆ ಇದೊಂದು ದೇವಸ್ಥಾನ ಇದ್ದಾಗೆ ಇಲ್ಲಿ ದೊಡ್ಡವರು ನ್ಯಾಯಾಧೀಶರು ನಮಗೆ ಸಹಾಯ ಮಾಡ್ತಾರೆ ಒಂದು ನಂಬಿಕೆ ಇಟ್ಕೊಂಡು ಅಧ್ಯಕ್ಷ ಮೇಲೆ ನಂಬಿಕೆ ಇಟ್ಕೊಂಡು ಅಧ್ಯಕ್ಷ ಗಮನಕ್ಕೆ ತಂದು ನಾನು ಬಂದಿದ್ದೀನಿ ಸರ್ ಕಲಾವಿದ ಆಗಿ ಸರ್ ಮೆಂಬರ್ ಆಗಿಲ್ಲ ಸರ್ ಕಲಾವಿದ ನಮಗೆ ಕಲಾವಿದರ ಅಧ್ಯಕ್ಷ ಯಾರು ಅಂತ ಕರೆಕ್ಟ್ ಆಗಿ ಗೊತ್ತಿಲ್ಲ ಸರ್ ಅಧ್ಯಕ್ಷ ಇಲ್ಲ ಸರ್ ಕಲಾವಿದರಲ್ಲಿ ಇಲ್ಲಿ ಮೆಂಬರ್ ಆಗುತ್ತೆ ಸರ್ ಮೆಂಬರ್ಶಿಪ್ ಅಲ್ಲ ಕಲಾವಿದ ಅಂತ ಬಿಡಿಸ್ಕೊಂಡಿದ್ದೀನಿ ಸರ್ ನಾನು ಮೂರು ಸಿನಿಮಾ ಮಾಡಿದ್ದೀನಿ ಮಾಡಿದ್ದೀನಿ ಸರ್ ಬಿಡಿಸ್ಕೊಂಡಿದ್ದೀನಿ ಇದು ಹೊಸ ಸಿನಿಮಾ ಅಂತಲ್ಲ ನಾನು ಮುಂಚೆ ಸಿನಿಮಾ ಸಿನಿಮಾ ಮಾಡಿದ್ದೀನಿ ಬಿಡಿಸ್ಕೊಂಡಿದ್ದೀನಿ ಮೆಂಬರ್ಶಿಪ್ ಇಲ್ಲ ಅಲ್ಲಿ ನಮ್ಗೆ ಏನೋ ಇನ್ನೊಂದು ನಾವು ಹೊಸಬರ್ ಕಲಾ ಪುಕ್ ಕಲಾವಿದ ನಮ್ಗೆ ಏನೋ ಆ ಕಲಾವಿದ ಅಧ್ಯಕ್ಷ ಮೆಂಬರ್ಶಿಪ್ ಆಗ್ಬೇಕು ಅಂತ ನಾನು ಏನಾದ್ರು ಖಂಡಿತ ಆಗ್ತೀನಿ ನಾನು ಸರಿ ಮನವಿ ಕೊಟ್ಟು ಅಧ್ಯಕ್ಷ Það er ekki verið, það er ekki verið, það er ekki verið, það er ekki verið. ಕುತ್ಕೊಂಡ ನಿಂತ್ಕೊಂಡ್ಬಿಟ್ಟಿದ್ರಿ ಸರ್ ಮೊದಲನೇದಾಗಿ ನಮ್ಮ ಕಲಾವಿದರು ಅಂತ ಏನು ಇವತ್ತು ಬಂದಿದಾರಲ್ಲ ಇಲ್ಲಿ ಸಬರಿ ಶೆಟ್ಟಿ ಅವರು ಅವ್ರಿಗೆ ಧನ್ಯವಾದಗಳು ಹೇಳೋಕೆ ಇಷ್ಟಪಡ್ತೀನಿ ಸರ್ ನನ್ನ ಅದ್ರ ಕಂಪ್ಲೇಂಟ್ ತಗೊಂಡ್ ಬಂದಾಗ ಈಗ ಎರಡು ನಿಮಿಷ ಕೆಳಗಾಗಿ ನಮ್ಮ ಮಿತ್ರರು ಯಾರು ಕೇಳಿದ್ರು ಯಾಕೆ ನೀವು ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಮಾಡಬಾರ್ದು ಹಾಗೆ ಹೇಗೆ ಅಂತೇಳಿ ಅವ್ರಂದ್ರು ನಮ್ಮ ಇಂಡಸ್ಟ್ರಿ ನಮ್ಮ ಕುಟುಂಬ ಅವ್ರು ಒಂದೇ ಮಾತು ನಮ್ಮ ಇಂಡಸ್ಟ್ರಿ ನಮ್ಮ ಕುಟುಂಬ ನಾವು ಕುಟುಂಬದಲ್ಲಿ ಇತ್ಯರ್ಥ ಆಗದೆ ಇದ್ರೆ ಹೊರಗಡೆ ಹೋಗೋಣ ಅನ್ನೋದು ಅವ್ರ ಅನಿಸಿಕೆ ಅದಕ್ಕೆ ನಾನು ಎರಡು ಸಪ್ ಸರ್ ಎರಡನೇದು ಇವತ್ತು ನಮ್ಮ ಮಿತ್ರರು ಒಬ್ರು ಕೇಳೋರು ನೀವು ಇಲ್ಲಿ ಮೆಂಬರ್ ಆಗಿದ್ದಾರೆ ಅಂತೇಳಿ ಸರ್ ಅವರು ಕಲಾವಿದರು ಇಲ್ಲಿ ಮೆಂಬರ್ ಆಗಿ ಬೇಕಾಗಿಲ್ಲ ಅವರು ಸಿನಿಮಾ ಮಾಡ್ತಾ ಇದ್ದಾರೆ ಅಂತ ಇದ್ದರು ಅದಕ್ಕೆ ಆ ನಿರ್ಮಾಪಕರು ಇಲ್ಲಿ ಮೆಂಬರ್ ಆಗಿದ್ದಾರೆ ಅಲ್ವ ಸರ್ ಓಕೆ ಥ್ಯಾಂಕ್ ಯು ಸರ್ ಆಮೇಲೆ ಇವತ್ತಿನ ದಿನ ಸರ್ ಸಿನಿಮಾಗಳಿಗೆ ಜನಾನೇ ಇಲ್ಲ ಸರ್ ಇಂಥ ಟೈಮಲ್ಲಿ ಇಂಥ ಇದ್ದಾವಲ್ಲ ಏನು ನಾವು ಅಲ್ಲಿ ಆ್ಯಕ್ಟಿಂಗ್ ಕೊಡಿಸಿ ಇಲ್ಲಿ ಮಾಡಿಸು ಅಲ್ಲಿ ಮಾಡಿಸು ಅಂತೇಳಿ ಶೀಟಿಂಗ್ ಮಾಡ್ತಾ ಇದ್ದಾರಲ್ಲ ಎಷ್ಟು ಸರಿ ಸರ್ ಅಲ್ವಾ ಯಾರೋ ಹೊಸಬೂರು ಮಾಡಿದ್ದಾರೆ ಅಂದಾಗ ಅದಕ್ಕೊಂದು ಅರ್ಥ ಇರುತ್ತೆ ಏನೋ ಬೆಳಿಬೇಕು ದುಡ್ಡು ಮಾಡಬೇಕು ಏನೋ ರೇಂಜಲ್ಲಿ ಏನೋ ಮಾಡ್ಕೊಂಡು ಮಾಡ್ಕೊಂಡೋಗ್ತಾರೆ ಸರ್ ಹೊಸಬರು ಸರ್ ಎಂಥ ನಮ್ಮ ಇವತ್ತು ಹೆಸರು ಅಂತ ಒಬ್ಬ ಗಣ್ಯ ವ್ಯಕ್ತಿ ನಿಮ್ಗೆ ಆ್ಯಕ್ಟಿಂಗ್ ಮಾಡಿಸ್ತೀನಿ ಇನ್ನೋ ಕಲಾವಿದ ನಾನು ತೋರಿಸ್ತೀನಿ ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ಹಾಗಂತೇಳಿ ಈ ಥರ ಮಾಡ್ತಾರಲ್ಲ ಅಕ್ಷರಮೀಯ ಅಪರಾಧ ಸರ್ ಇದು ಇದಕ್ಕೆ ನಾವು ನಮ್ಮ ಇದಾರೆ ಇನ್ನು ಹಿರಿಯರೆಲ್ಲ ಇದ್ದಾರೆ ಅವರೆಲ್ಲ ಕಟ್ಟಿರೋ ಇಂಡಸ್ಟ್ರಿ ಸರ್ ಇದು ಇದು ಏನು ಇವತ್ತು ಈ ಥರ ಆಗ್ತಾ ಇದೆಯಲ್ಲ ನಾಚಿಕೆ ನಾಚಿಕೇಡಾಗೈತೆ ಏನು ಇಂಥ ಇಂಥ ದರ್ಶಕರು ಆಗ್ಬೋದು ಇನ್ನೊಬ್ರು ಆಗ್ಬೋದು ನಾವೇನು ಈ ಗೆಲುವರು ನಿರ್ಮಾಪಕರು ಏ ನಿಮ್ಮನ್ನ ಹೀರೋ ಮಾಡಿಬಿಡ್ತೀವಿ ನಿಮ್ಮನ್ನ ಹೀರೋ ಮಾಡಿ ಮಾಡ್ಬಿಡ್ತೀವಿ ಇಂಥವ್ರು ನಡೀತಾನೆ ಇದ್ದಾವೆ ಆದರೆ ಇಷ್ಟೆಲ್ಲ ಹೆಸರು ಮಾಡಿರೋನು ಇದು ಮಾಡೋದು ಸರಿಯಲ್ಲ ಅಂತ ನನ್ನ ಅನಿಸಿಕೆ ಸರ್ ಸರ್ ಮುಂದಿನ ದಿನಗಳಲ್ಲಿ ಇದು ಏನಂತ ನಾವು ಚರ್ಚೆ ಮಾಡಿಬಿಟ್ಟು ಅವ್ರನ್ನ ಕರ್ಸಿ ಮಾತಾಡ್ತೀವಿ ಸರ್ ಒಬ್ಬರಿಂದ ಇಡೀ ಇಂಡಸ್ಟ್ರಿಗೆ ಕಪ್ಪು ಮಚ್ಚೆ ಬರೋದು ಬೇಡಿ ಸರ್ ಕೆಟ್ಟದಾಗೋದು ಬೇಡಿ ಅದಕ್ಕೆ ನಾವು ಕಟ್ಟುವ ಕಟ್ನಿಟ್ಟವಾಗಿ ಅವ್ರಿಗೆ ಸಂಪರ್ಕ ಮಾಡಿ ನಾನು ಅವ್ರ ಜೊತೆಗೆ ಚರ್ಚೆ ಮಾಡಿ ಇವ್ನ ಕರೆಸಿ ನಾನು ಮಾತಾಡಿಸಿ ಇತ್ಯರ್ಥ ಮಾಡೋಕೆ ನಾನು ಪ್ರಯತ್ನ ಪಡ್ತೀನಿ ಸರ್